ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕದ ಒಂದು ಹಾಂಟೆಡ್ ರೈಲ್ವೆ ಗೇಟ್ ಹತ್ತಿರ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Railway station, railway gate, railway crossing ಇಂತಹ ಪದಗಳನ್ನು ಕೇಳಿದ ತಕ್ಷಣ ಎಲ್ರಿಗೂ ಅದೊಂದು ಹಾಂಟೆಡ್ ಜಾಗ, ಅಲ್ಲಿ ತುಂಬ ಓಡಾಡಬಾರ್ದು, ಅದರಲ್ಲೂ ನೈಟ್ ಆದರೆ ಹೋಗಲೇಬಾರ್ದು ಅನ್ನೋ ಯೋಚನೆ ಬಂದೇ ಬರುತ್ತೆ. ಯಾಕಂದರೆ ಅಲ್ಲಿ ಎಷ್ಟೋ ಜನ ಆಕಸ್ಮಿಕವಾಗಿ ರೈಲಿಗೆ ಸಿಕ್ಕಿ ಸತ್ತೋಗಿರ್ತಾರೆ. ಕೆಲವರು ರೈಲ್ವೆ ಟ್ರ್ಯಾಕ್ಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಅಂಥವರ ಆತ್ಮ ಆ ಜಾಗದಲ್ಲಿ ತಿರುಗಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಅವುಗಳ ಕೈಗೆ ಸಿಕ್ಕಾಕೊಂಡ್ರೆ ನಮ್ಮನ್ನು ಕೂಡ ಸಾಯಿಸಿ ಬಿಡ್ತವೆ ಅಂತ ಯಾರೂ ಕೂಡ ಕತ್ತಲಾದರೆ ಅಂಥ ಜಾಗಗಳಿಗೆ ಹೋಗೋದಿಲ್ಲ. ಆದರೆ ಪೊಲೀಸರ ವಿಷಯದಲ್ಲಿ ಆ ರೀತಿಯಲ್ಲ. ಆ ಜಾಗ ಯಾವುದೇ ಇರಲಿ, ಸಮಯ ಎಷ್ಟೇ ಆಗಿರಲಿ, ಆ ಜಾಗಕ್ಕೆ ಹೋಗಲೇಬೇಕು. ಅದೇ ರೀತಿಯೇ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಕರ್ನಾಟಕದ ಒಂದು ಹಾಂಟೆಡ್ ರೈಲ್ವೆ ಗೇಟ್ ಹತ್ರ ಅತಿ ಭಯಂಕರವಾದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಕರ್ನಾಟಕದ ಆ ಒಂದು ಹಾಂಟೆಡ್ ರೈಲ್ವೆ ಗೇಟ್ ಹತ್ರ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ಪೊಲೀಸ್ ಕಾನ್ಸ್ಟೇಬಲ್ನ ಹೆಸರು ರಮೇಶ್. ಇದು ಅವರ ನಿಜವಾದ ಹೆಸರಲ್ಲ, ನಾನು ಈ ಸ್ಟೋರಿಗೋಸ್ಕರ ಇಟ್ಕೊಂಡಿರೋ ಹೆಸರು. ಯಾಕಂದರೆ ಅವರು ನನಗೆ ಸ್ಟೋರಿ ಹೇಳುವಾಗ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ರಮೇಶ್ ಅನ್ನೋ ಹೆಸರನ್ನು ಇಲ್ಲಿ ತಗೊಂಡಿದ್ದೀನಿ. ಇನ್ನು ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ರಮೇಶ್ ಅವರ ಲೈಫ್ನಲ್ಲಿ ನಡೆದದ್ದು 1997ರಲ್ಲಿ. ಈ ಘಟನೆ ನಡೆದಾಗ ರಮೇಶ್ ಅವರು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಘಟನೆ ನಡೆದ 9 ವರ್ಷಕ್ಕೆ ರಮೇಶ್ ಅವರು ರಿಟೈರ್ ಆಗ್ತಾರೆ. ಈ ರೀತಿ ರಮೇಶ್ ಅವರ ಜೀವನ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ಗಳಂತೆ ನಾರ್ಮಲ್ ಆಗಿ ನಡೀತಾ ಇರುತ್ತೆ. ಆದರೆ ಅದೊಂದು ದಿನ ರಾತ್ರಿ ರಮೇಶ್ ಅವರ ಪ್ರಾಣ ಆ ಒಂದು ರೈಲ್ವೆ ಗೇಟ್ ಹತ್ತಿರ ಇದ್ದ ಆ ಭಯಂಕರವಾದ ಭೂತಕ್ಕೆ ಬಲಿಯಾಗಿ ಹೋಗ್ತಾ ಇತ್ತು. ಇಷ್ಟಕ್ಕೂ ಅವತ್ತು ಏನಾಯಿತು ಅಂದರೆ, ರಮೇಶ್ ಅವತ್ತು ಎಂದಿನಂತೆ ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಸ್ಟೇಷನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದನ್ನು ರಿಸೀವ್ ಮಾಡಿದ ರಮೇಶ್ ಅವರು, "ಹಲೋ, ಪೊಲೀಸ್ ಸ್ಟೇಷನ್, ಯಾರು?" ಅಂತ ಹೇಳ್ತಾರೆ. ಆ ಕಡೆಯಿಂದ ಯಾರೋ ಒಬ್ಬ ವ್ಯಕ್ತಿ ತುಂಬ ಭಯ ಮತ್ತೆ ಗಾಬರಿಯಲ್ಲಿ, ಸರ್, ನಮ್ಮ ಹಳ್ಳಿಯಲ್ಲಿ ಕೊಲೆ ಆಗೋಗಿದೆ ಸರ್, ಬೇಗ ಬನ್ನಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ರಮೇಶ್, ಏನೋ ಕೊಲೆ ಆಗಿದೆಯಾ, ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಆ ಹಳ್ಳಿಯ ಹೆಸರನ್ನು ಹೇಳಿ ಫೋನ್ ಕಟ್ ಮಾಡ್ತಾರೆ. ತಕ್ಷಣ ರಮೇಶ್ ಇನ್ಸ್ಪೆಕ್ಟರ್ ಹತ್ತಿರ ಹೋಗಿ, ಸರ್, ಹುಣಸೇನ ಹಳ್ಳಿಯಲ್ಲಿ ಕೊಲೆ ಆಗಿದೆಯಂತೆ ಸರ್ ಅಂತ ಹೇಳ್ತಾರೆ. ತಕ್ಷಣ ಆ ಸ್ಟೇಷನ್ ಇನ್ಸ್ಪೆಕ್ಟರ್ ರಮೇಶ್ ಮತ್ತೆ ಇನ್ನೂ ಇಬ್ಬರು ಕಾನ್ಸ್ಟೇಬಲ್ಗಳು ಜೀಪ್ ಹತ್ತಿ ಹುಣಸೇನ ಹಳ್ಳಿಯ ಕಡೆಗೆ ಹೊರಡ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಆಸ್ತಿ ವಿಚಾರಕ್ಕಾಗಿ ಒಬ್ಬ ಅಮಾಯಕ ವ್ಯಕ್ತಿಯ ಬರ್ಬರ ಹತ್ಯೆ ನಡೆದು ಹೋಗಿರುತ್ತೆ. ತಕ್ಷಣ ಪೊಲೀಸರು ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತಗೊಂಡು ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ನಂತರ ಪೊಲೀಸರಿಗೆ ಏನು ಗೊತ್ತಾಗುತ್ತೆ ಅಂದರೆ, ಆಸ್ತಿ ವಿಚಾರಕ್ಕಾಗಿ ಎರಡು ಬೇರೆ ಬೇರೆ ಮನೆತನಗಳಿಗೆ ಗಲಾಟೆಯಾಗಿ ಮರ್ಡರ್ ಆಗಿದೆ ಅಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಪೊಲೀಸರಿಗೆ ಊರಲ್ಲಿ ಗಲಾಟೆಗಳಾಗೋ ಚಾನ್ಸಸ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಅದನ್ನು ಸ್ಟಾಪ್ ಮಾಡೋದಕ್ಕೆ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ ಅಂದರೆ, ರಮೇಶ್ ಮತ್ತು ಇನ್ನೂ ಒಂದು 3-4 ಜನ ಕಾನ್ಸ್ಟೇಬಲ್ಗಳನ್ನು ಊರಿನಲ್ಲಿ ಕಾವಲಿಗೆ ಅಂತ ಇಡ್ತಾರೆ. ಈ ರೀತಿ 5 ದಿನಗಳ ಕಾಲ ರಮೇಶ್ ಮತ್ತು ಮಿಕ್ಕಿದ ಕಾನ್ಸ್ಟೇಬಲ್ಗಳು ಆ ಹಳ್ಳಿಯಲ್ಲಿ ಉಳ್ಕೊಂಡು ಬಿಡ್ತಾರೆ. ಅವರು ಆ ಹಳ್ಳಿಯಲ್ಲಿ ಇರೋ ಅಷ್ಟು ದಿನ ಯಾವುದೇ ರೀತಿ ಗಲಾಟೆಗಳು ಆಗೋದಿಲ್ಲ. ಅದಕ್ಕೆ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ ಅಂದರೆ, ನಾಳೆಯಿಂದ ಆ ಹಳ್ಳಿಗೆ ಯಾರೂ ಕಾವಲಿಗೆ ಹೋಗಬೇಡಿ, ಸ್ಟೇಷನ್ನಲ್ಲೇ ಇರಿ ಅಂತ ಹೇಳ್ತಾರೆ. ಈ ರೀತಿ ರಮೇಶ್ ನೆಕ್ಸ್ಟ್ ದಿನದಿಂದ ಸ್ಟೇಷನ್ನಲ್ಲೇ ನಾರ್ಮಲ್ ಡ್ಯೂಟಿಯನ್ನು ಮಾಡಿಕೊಂಡು ಇದ್ದು ಬಿಡ್ತಾರೆ. 2-3 ದಿನ ಇದೇ ರೀತಿ ಕಳೆದು ಹೋಗತ್ತೆ. ಆದರೆ ಒಂದು ದಿನ ರಮೇಶ್ ಅವರು ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಾ ಇರೋವಾಗ ಸಂಜೆ ಸುಮಾರು 8:30ಗೆ ಒಂದು ಫೋನ್ ಬರುತ್ತೆ. ಆ ಫೋನ್ ಕಾಲ್ ಬೇರೆ ಯಾರದ್ದು ಅಲ್ಲ, ಅದೇ ಹುಣಸೇನ ಹಳ್ಳಿಯ ಗ್ರಾಮಸ್ಥರದ್ದು. ಅವರು ಫೋನ್ನಲ್ಲಿ ಏನು ಹೇಳ್ತಾರೆ ಅಂದರೆ, ಸಾರ್, ನೀವಿರೋ ಅಷ್ಟು ದಿನ ಎಲ್ಲ ಸೈಲೆಂಟ್ ಆಗಿತ್ತು, ಆದರೆ ಸಂಜೆಯಿಂದ ಸ್ವಲ್ಪ ಸ್ವಲ್ಪನೇ ಜಗಳಗಳು ಸ್ಟಾರ್ಟ್ ಆಗ್ತಾ ಇದೆ, ಇನ್ನೂ ಜಾಸ್ತಿ ಆಗೋ ಥರ ಕಾಣಿಸ್ತಾ ಇದೆ ಸರ್, ದಯವಿಟ್ಟು ಪ್ಲೀಸ್ ಯಾರಾದರೂ ಬನ್ನಿ ಸರ್ ಅಂತ ಹೇಳ್ತಾರೆ. ಆಗ ರಮೇಶ್ ಕೆಲಸದ ಮೇಲೆ ಮತ್ತೊಂದು ಸ್ಟೇಷನ್ಗೆ ಹೋಗಿದ್ದ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಈ ರೀತಿ ಆಗಿದೆಯಂತೆ ಸರ್ ಅಂತ ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್, ಸರಿ ಆಯಿತು ರಮೇಶ್, ನಾನು ಬರ್ತಾ ಇದ್ದೀನಿ, ನೀವೊಂದು ಕೆಲಸ ಮಾಡಿ, ನಿಮ್ಮ ಜೊತೆ ಇನ್ನೂ ಇಬ್ಬರು ಯಾರಾದರೂ ಆ ಹಳ್ಳಿಗೆ ಹೋಗಿ ಅಲ್ಲಿ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡ್ತಾ ಇರಿ, ನಾನು ಅಷ್ಟರಲ್ಲೇ ಬಂದ್ಬಿಡ್ತೀನಿ, ಓಕೆನಾ ಅಂತ ಹೇಳ್ತಾರೆ. ಆದರೆ ಆ ಸ್ಟೇಷನ್ನಲ್ಲಿ ಯಾರೂ ಇರೋದಿಲ್ಲ, ರಮೇಶ್ ಒಬ್ಬರನ್ನ ಬಿಟ್ಟರೆ. ಅದಕ್ಕೆ ರಮೇಶ್ ಬೇರೆ ದಾರಿ ಇಲ್ಲದೆ ಒಬ್ಬರೇ ಅವತ್ತು ರಾತ್ರಿ ಸುಮಾರು 8:50ಕ್ಕೆ ಹುಣಸೇನ ಹಳ್ಳಿಗೆ ಹೊರಡ್ತಾರೆ. ಹುಣಸೇನ ಹಳ್ಳಿಗೆ ಹೋಗುವಾಗ ಮಧ್ಯದಲ್ಲಿ ಒಂದು ರೈಲ್ವೆ ಗೇಟ್ ಸಿಗುತ್ತೆ. ಅದನ್ನು ದಾಟಿಕೊಂಡೇ ಅವರು ಆ ಹಳ್ಳಿಗೆ ಹೋಗಬೇಕು. ಈ ರೀತಿ ರಮೇಶ್ ಆ ರೈಲ್ವೆ ಗೇಟ್ ಹತ್ರ ಬರ್ತಾರೆ. ಇನ್ನು ರಮೇಶ್ ಆ ರೈಲ್ವೆ ಗೇಟ್ನ ರೀಚ್ ಆದಾಗ ಟ್ರೈನ್ ಬರ್ತಾ ಇದೆ ಅಂತ ಗೇಟ್ನ ಕ್ಲೋಸ್ ಮಾಡಿರ್ತಾರೆ. ಸೊ ರಮೇಶ್ ಯಾವುದಾದ್ರೂ ಟ್ರೈನ್ ಬರ್ತಾ ಇದೆಯೇನೋ ಅದಕ್ಕೆ ಗೇಟ್ ಹಾಕಿದ್ದಾರೆ, ಅದು ಹೋದ್ಮೇಲೆ ಗೇಟ್ ತೆಗಿತಾರೆ ಅಂತ ಅಂದ್ಕೊಂಡು ಆ ಗೇಟ್ ಹತ್ರನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಇನ್ನು ಅಷ್ಟೊತ್ತಲ್ಲಿ ಆ ದಾರಿಯಲ್ಲಿ ರಮೇಶ್ ಒಬ್ಬನನ್ನ ಬಿಟ್ಟರೆ ಒಂದೇ ಒಂದು ನರ ಪಿಲ್ಲೆ ಕೂಡ ಇರಲಿಲ್ಲ. ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಬರೀ ಕತ್ತಲೆ ಕಾಣಿಸ್ತಾ ಇತ್ತು. ಈ ರೀತಿ ರಮೇಶ್ ಆ ರೈಲ್ವೆ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇರುವಾಗ ಹಿಂದೆ ದೂರದಲ್ಲಿ ಯಾರೋ ಒಬ್ಳು ಹುಡುಗಿ ಅವರನ್ನ ಅಂತ ಕರಿತಾ ಇರೋ ಥರ ಕೇಳಿಸುತ್ತೆ. ಆಗ ರಮೇಶ್ ಹಿಂದೆ ತಿರುಗಿ ನೋಡ್ತಾರೆ. ಆದರೆ ಆ ಜಾಗದಲ್ಲಿ ರಮೇಶ್ ಒಬ್ಬನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆಗ ರಮೇಶ್ ಏನು ಮಾಡ್ತಾನೆ ಅಂದರೆ ಕೆಳಗಿಳಿದು ಅವರನ್ನು ಕರೆದಿದ್ದು ಯಾರು ಅಂತ ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ. ಆದರೆ ಆ ಜಾಗದಲ್ಲಿ ಯಾರಂದರೆ ಯಾರೂ ಇರೋದಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ರಮೇಶ್ಗೆ ಮತ್ತೆ ಅದೇ ರೀತಿ ಯಾರೋ ಒಬ್ಳು ಹುಡುಗಿ ಅವರನ್ನ ಕರೀತಾ ಇರೋ ಥರ ಕೇಳಿಸುತ್ತೆ. ಆಗ ರಮೇಶ್, ಯಾರದು, ಯಾರು ನನ್ನ ಕರೀತಾ ಇರೋದು, ಎಲ್ಲಿದ್ದೀರಾ ಹೇಳಿ ಅಂತ ಕೂಗ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಟ್ರೈನ್ ಬರ್ತಾ ಇದೆ ಅಂತ ಕ್ಲೋಸ್ ಆಗಿದ್ದ ರೈಲ್ವೆ ಗೇಟ್ ಓಪನ್ ಆಗ್ಬಿಡತ್ತೆ. ಆಗ ರಮೇಶ್, ಟ್ರೈನ್ ಯಾವುದು ಪಾಸ್ ಆಗಲೇ ಇಲ್ವಲ್ಲ, ಮತ್ತೆ ಯಾಕೆ ಗೇಟ್ ಓಪನ್ ಮಾಡಿಬಿಟ್ರು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಇನ್ನೂ ಒಂದು 5 ನಿಮಿಷ ಅಲ್ಲೇ ವೆಯ್ಟ್ ಮಾಡ್ತಾನೆ. ಆಗಲೂ ಕೂಡ ಯಾವುದೇ ಟ್ರೈನ್ ಪಾಸ್ ಆಗೋದಿಲ್ಲ. ಆಗ ರಮೇಶ್ ಒಳಗೆ ಯಾರಾದರೂ ಇದ್ದಾರೇನೋ ಮಾತಾಡ್ಸೋಣ ಅಂತ ಹೇಳಿ ರೈಲ್ವೆ ಗೇಟ್ ಪಕ್ಕದಲ್ಲಿ ಒಂದು ಚಿಕ್ಕ ಆಫೀಸ್ ಥರ ಇರುತ್ತಲ್ವಾ, ಅದರೊಳಗೆ ಹೋಗ್ತಾರೆ. ಒಳಗೆ ಹೋಗಿ ನೋಡಿದ್ರೆ ಅಲ್ಲಿ ಯಾರಂದ್ರೆ ಯಾರೂ ಇರೋದಿಲ್ಲ. ಅಷ್ಟೇ ಅಲ್ಲ, ಆ ರೂಮ್ ನೋಡೋದಕ್ಕೆ ತುಂಬ ವಿಚಿತ್ರವಾಗಿರುತ್ತೆ. ಅಂದರೆ ಆ ರೂಮ್ ನೋಡೋದಕ್ಕೆ ಆಚೆಯಿಂದ ನಾರ್ಮಲ್ ಆಫೀಸ್ ಥರನೇ ಇತ್ತು. ಆದರೆ ಒಳಗೆ ಹೋಗಿ ನೋಡಿದ್ರೆ ಒಂದು ಕುರ್ಚಿ ಆಗಲಿ, ಒಂದು ಟೇಬಲ್ ಆಗಲಿ ಏನೂ ಇರಲಿಲ್ಲ. ಒಂದು ಖಾಲಿ ರೂಮ್ ಆಗಿತ್ತು. ಅಷ್ಟೇ ಅಲ್ಲದೆ ಆ ರೂಮ್ ಪೂರ್ತಿ ಕಪ್ಪಗೆ ಯಾವುದೋ ಬೆಂಕಿ ಅನಾಹುತಕ್ಕೆ ಒಳಗಾಗಿರೋ ರೂಮ್ ಥರ ಇತ್ತು. ಆಗ ರಮೇಶ್, ಇದೇನಿದು ವಿಚಿತ್ರ, ಒಳಗೆ ಯಾರೂ ಇಲ್ಲ, ಹಾಗಾದರೆ ರೈಲ್ವೆ ಗೇಟ್ನ ಕ್ಲೋಸ್ ಮಾಡೋದು ಓಪನ್ ಮಾಡೋದು ಯಾರು? ಗೇಟ್ನ ಆಪರೇಟ್ ಮಾಡೋರು ಯಾರೂ ಇಲ್ಲ ಅಂದಮೇಲೆ ಮತ್ತೆ ಹೇಗೆ ಅದು ಓಪನ್ ಆಗೋದು ಕ್ಲೋಸ್ ಆಗೋದು ಆಗ್ತಾ ಇದೆ ಅಂತ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಆಚೆ ಬರ್ತಾರೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನು ನೋಡಿ ರಮೇಶ್ ಅವರ ಎದೆ ಬಡಿತವೇ ನಿಂತು ಹೋಗುತ್ತೆ. ಯಾಕಂದರೆ ರಮೇಶ್ ಅವರ ಕಣ್ಣಿಗೆ ಆ ರೈಲ್ವೆ ಟ್ರ್ಯಾಕ್ ಮೇಲೆ ಯಾರೋ ಒಬ್ಳು ಹೆಂಗಸು ಕೂತ್ಕೊಂಡು ತುಂಬ ವಿಚಿತ್ರವಾಗಿ ಅಳ್ತಾ ಇರೋ ಥರ ಕಾಣಿಸುತ್ತೆ. ಆಗ ರಮೇಶ್, ಇದ್ಯಾರಪ್ಪ ಇದು, ಇಷ್ಟೊತ್ತು ಇರಲಿಲ್ಲ, ಈಗ ಟ್ರ್ಯಾಕ್ ಮೇಲೆ ಕೂತ್ಕೊಂಡಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದ್ಕೊತಾರೆ. ಆದರೆ ಪೊಲೀಸ್ ಆಗಿದ್ದ ರಮೇಶ್ಗೆ ಏನೋ ಒಂದು ಅನುಮಾನ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಯಾರಾದರೂ ಬಂದಿದ್ದಾರೇನೋ ಅಂತ. ಅದು ಬೇರೆ, ಅದು ನಿರ್ಜನ ಪ್ರದೇಶ ಆಗಿತ್ತಲ್ವಾ, ಅದಕ್ಕೋಸ್ಕರ. ಸೊ ಧೈರ್ಯ ಮಾಡ್ಕೊಂಡ ರಮೇಶ್ ಆ ಹೆಂಗಸಿನ ಹತ್ತಿರಕ್ಕೆ ಹೋಗಿ, ಯಾರಮ್ಮ ನೀನು, ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿ ಟ್ರ್ಯಾಕ್ ಮೇಲೆ ಕೂತ್ಕೊಂಡಿದ್ಯಾ, ಏನು ನಿನ್ನ ಹೆಸರು ಅಂತ ಕೇಳ್ತಾರೆ. ಆಗ ಆ ಹೆಂಗಸು ಮತ್ತೆ ಅದೇ ರೀತಿ ಅಂತ ಹೇಳ್ತಾ ತಲೆಯನ್ನ ಮೇಲಕ್ಕೆತ್ತಿ ರಮೇಶ್ ಅವರನ್ನ ನೋಡ್ತಾಳೆ ಅಷ್ಟೇ. ಆ ಹೆಂಗಸಿನ ಮುಖ ನೋಡಿ ರಮೇಶ್ ಅವರ ಮೈಯಲ್ಲಿರೋ ಬೆವರು ಇಳಿದೋಗುತ್ತೆ. ಕೈ ಕಾಲುಗಳಲ್ಲಿ ನಡುಕ ಹುಟ್ಕೊಳ್ಳುತ್ತೆ. ಯಾಕಂದ್ರೆ ಆ ರೈಲು ಹಳಿಯ ಮೇಲೆ ಕೂತ್ಕೊಂಡಿದ್ದದ್ದು ನಾರ್ಮಲ್ ಮನುಷ್ಯರಲ್ಲ, ಅದೊಂದು ಭಯಂಕರವಾದ ದೆವ್ವ ಆಗಿತ್ತು. ಮತ್ತೆ ಅವಳ ಮುಖ ತುಂಬ ಅಂದರೆ ತುಂಬಾನೇ ವಿಕಾರವಾಗಿತ್ತು. ಮತ್ತೆ ಅವರ ತಲೆಯಲ್ಲಿ ಕೂದಲೇ ಇರಲಿಲ್ಲ. ತಕ್ಷಣ ರಮೇಶ್ ಎದ್ನೋ ಬಿದ್ನೋ ಅಂತ ಅಲ್ಲಿಂದ ಓಡಿ ಹೋಗ್ತಾರೆ. ಅಷ್ಟೊತ್ತಿಗೆ ಆ ಕಡೆಯಿಂದ ಪೊಲೀಸ್ ಜೀಪ್ನಲ್ಲಿ ಇನ್ಸ್ಪೆಕ್ಟರ್ ಬರ್ತಾರೆ. ರಮೇಶ್ ಅವರನ್ನು ನೋಡಿ ಇನ್ಸ್ಪೆಕ್ಟರ್ ಏನಾಯಿತು ಅಂತ ಕೇಳ್ತಾರೆ. ರಮೇಶ್ ಇನ್ಸ್ಪೆಕ್ಟರ್ಗೆ ನಡೆದ ಎಲ್ಲ ಘಟನೆಯನ್ನ ಹೇಳ್ತಾರೆ. ಆದರೆ ಇನ್ಸ್ಪೆಕ್ಟರ್ ರಮೇಶ್ ಹೇಳಿದ ಯಾವ ಮಾತನ್ನು ನಂಬೋದಿಲ್ಲ. ಅದರ ಬದಲಾಗಿ, ಏನ್ ರಮೇಶ್, ಊರಲ್ಲಿ ಪರಿಸ್ಥಿತಿ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ರೆ ನೀವು ದೆವ್ವ ಭೂತ ಅಂತ ಕತೆ ಕಟ್ತಾ ಇದ್ದೀರಾ, ಇಷ್ಟೊಂದು ಪುಕ್ಕಳ್ರ ನೀವು, ಹಿಂಗೆ ಅಂತ ಹೇಳಿದ್ರೆ ನಿಮ್ಗೆ ಹೇಳೋ ಬದಲು ನಾನೇ ಬಂದ್ಬಿಡ್ತಾ ಇದ್ನಲ್ವಾ, ಏನ್ರಿ ನೀವು ಅಂತ ಬೈತಾರೆ. ನಂತರ ರಮೇಶ್ ಮತ್ತು ಇನ್ಸ್ಪೆಕ್ಟರ್ ಆ ಹಳ್ಳಿಗೆ ಹೋಗಿ ಗಲಾಟೆ ಆಗೋದನ್ನು ನಿಲ್ಲಿಸ್ತಾರೆ. ಇದಾದ 9 ವರ್ಷಕ್ಕೆ ರಮೇಶ್ ಅವರು ನಿವೃತ್ತಿಯನ್ನು ಪಡೀತಾರೆ. ಈಗ ರಮೇಶ್ ಅವರು ಒಬ್ಬ ರಿಟೈರ್ಡ್ ಆಫೀಸರ್. ಆದರೆ ಅವತ್ತು ರಾತ್ರಿ ನಡೆದದ್ದನ್ನು ರಮೇಶ್ ಇವತ್ತಿಗೂ ಕೂಡ ಮರ್ತಿಲ್ಲ. ಅಲ್ಲಿ ಯಾರಾದರೂ ಸತ್ತಿದ್ರಾ, ಯಾರಾದರೂ ಆತ್ಮಹತ್ಯೆ ಮಾಡ್ಕೊಂಡಿದ್ರಾ, ಅವರ ಆತ್ಮ ಏನಾದರೂ ಅಲ್ಲಿ ದೆವ್ವ ಆಗಿ ತಿರುಗಾಡ್ತಾ ಇದೆಯಾ ಅನ್ನೋದು ಇವತ್ತಿಗೂ ರಮೇಶ್ ಅವರಿಗೆ ಗೊತ್ತಿಲ್ಲ. ಇದು ಕಾನ್ಸ್ಟೇಬಲ್ ರಮೇಶ್ ಅವರಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.